ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೀತಾರಾಮ ಸೀರಿಯಲ್ನಲ್ಲಿ ಸಿಹಿಯಾಗಿ ಅಭಿನಯಿಸ್ತಿರೋ ಬಾಲ ನಟಿ rithu sing ಪಾತ್ರಕ್ಕೆ ಎಲ್ಲರೂ ಮಾರು ಹೋಗಿದ್ದಾರೆ. ಇಷ್ಟು ಚಿಕ್ಕ ವಯಸ್ಸಿಗೆ ಅದೆಂತ ಅದ್ಭುತ ನಟನೆ ಮಾಡ್ತಾರೆ ಅಂತ ಎಲ್ಲರೂ ಹಾಡಿ ಹೊಗಳ್ತಿದ್ದಾರೆ. ಕೆಲವೇ ಕೆಲವು ಸಮಯದಲ್ಲೇ ನಟಿ ರಿತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ರು. ಕನ್ನಡಿಗರ ಪಾಲಿಗೆ ಮನೆ ಮಗಳಾಗಿ ಹೋದ್ಲು. ಆದ್ರೆ ಈಕೆಯ ತಂದೆ ಕತೆ ಕೇಳಿದ್ರೆ ನಿಜಕ್ಕೂ ನಿಮ್ಮ ಮೈ ಉರಿಯುತ್ತೆ. ಇಂಥ ತಂದೆ ಯಾರಿಗೂ ಬೇಡ ಅನ್ಸುತ್ತೆ. ನಟಿ ಸಿಹಿಯ ನಿಜವಾದ ತಂದೆ ಹಾಗಂತೆ ಹೀಗಂತೆ ಅನ್ನೋ ಸುದ್ದಿ ಕಳೆದೊಂದು ವರ್ಷದಿಂದ ಬಹಳ ಹರಿದಾಡಿದ್ವು. ಆದ್ರೆ ಈ ಬಗ್ಗೆ ಎಲ್ಲೂ ರಿತು ಆಗಲಿ ರಿತು ತಾಯಿ ಆಗಲಿ ಮಾತನಾಡಿರ್ಲಿಲ್ಲ. ಫಾರ್ the first time ನಟಿ rithu sing ತಮ್ಮ ತಂದೆಯ ಅಸಲಿ ಕತೆ ಹೇಳಿದ್ದಾರೆ. ರಸ್ತೆಗೆ ಎಸೆದು ಬೆಂಕಿ ಹಚ್ಚೋದಕ್ಕೆ ನೋಡಿದ್ರು. ನನ್ನ ಮತ್ತು ಅಣ್ಣನನ್ನ ಸಾಯಿಸಬೇಕು ಅಂದ್ಕೊಂಡಿದ್ರು. ಪಕ್ಕದ ಮನೆ ಆಂಟಿ ಬರದೇ ಇದ್ದಿದ್ರೆ ನಾವು ಬದುಕ್ತಾನೆ ಇರ್ಲಿಲ್ಲ ಅಂತ ಒಂದಿಷ್ಟು ಮಾಹಿತಿ ಹಂಚ್ಕೊಂಡಿದ್ದಾರೆ. ಹಾಗಾದ್ರೆ ಸಿಹಿ ತಂದೆ ಯಾರು, ಆತ ಈಗ ಎಲ್ಲಿದ್ದಾನೆ, ಒಂದು ವೇಳೆ ಈಗ ಬಂದ್ರೆ ಏನ್ ಮಾಡ್ತಾರೆ, ಇದೆಲ್ಲದರ ಬಗ್ಗೆ ಸಿಹಿ ಮನಬಿಚ್ಚಿ ಮಾತನಾಡಿದ್ದಾರೆ. ಸಿಹಿಯ ದುರಂತ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ರಿತು ಚಿಕ್ಕ ವಯಸ್ಸಲ್ಲೇ ನೋಡಬಾರದ ಕಷ್ಟ ನೋಡಿದ ಹೆಣ್ಮಗಳು. ಅಮ್ಮ ಕಂಡೋರ್ ಮನೆಯಲ್ಲಿ ಕೆಲಸ ಮಾಡ್ತಿದ್ರು. ಅಪ್ಪ ಅನ್ಸ್ಕೊಂಡವ ಮಗಳು ಹುಟ್ಟಿದ ಆರೇ ತಿಂಗಳಿಗೆ ಎಲ್ಲರನ್ನ ಬಿಟ್ಟು ಹೋಗ್ತಾನೆ. ಒಂದೇ ಒಂದು ದಿನ ಮಗಳು ಹೇಗಿದ್ದಾಳೆ, ಮಗ ಹೇಗಿದ್ದಾನೆ, ನನ್ನ ಹೆಂಡತಿ ಪರಿಸ್ಥಿತಿ ಹೇಗಿದೆ ಅಂತ ಯಾವತ್ತೂ ಕಷ್ಟ ಕೇಳಲಿಲ್ಲ. ಗಂಡು ದಿಕ್ಕಿಲ್ಲದ ಕುಟುಂಬಕ್ಕೆ ತಾಯಿಯೇ ಆಧಾರವಾಗಿ ನಿಂತಿದ್ದು. ಮಗ ಮತ್ತು ಮಗಳನ್ನ ಒಂದು ದಡ ಸೇರಿಸ್ಬೇಕು ಅಂತ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಅದರ ಪ್ರತಿಫಲವೇ ಇದು. ಬಹುಶಃ ರಿತು ತಾಯಿ ಕರ್ನಾಟಕಕ್ಕೆ ಬರದೇ ಇದ್ದಿದ್ರೆ ಇವತ್ತು ಇಂಥ ಬದುಕು ಸಿಗೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಯಾಕಂದ್ರೆ ಇವರದ್ದು ಮೂಲ ನೇಪಾಳ. ನೇಪಾಳದಲ್ಲಿ ಕೂಲಿ ನಾಲಿ ಮಾಡ್ಕೊಂಡಿದ್ದ ಕುಟುಂಬ ಇವರದ್ದು. ಮನೆ ಬಿಟ್ಟು ಹೋಗಿದ್ದ ಅಪ್ಪ ಆಗಾಗ ಬಂದು ಹೋಗ್ತಾ ಇದ್ದ. ಆಗಾಗ ಮನೆಗ್ ಬರ್ತಿದ್ದವ ಹೆಂಡತಿ ಮಕ್ಕಳ ಆರೋಗ್ಯ ವಿಚಾರಿಸ್ತಾನೆ ಇರ್ಲಿಲ್ಲ. ಮನೆಯಲ್ಲಿ ಎಲ್ಲಾದ್ರೂ ದುಡ್ಡಿದೆಯಾ ಅಂತ ಕೊಡಬಾರದ ಕಷ್ಟ ಕೊಡ್ತಿದ್ದ. ತನ್ನ ಸ್ವಂತ ಮಕ್ಕಳ ಅನ್ನ ಕಸ್ಕೊಂಡು ಬೀದಿಗೆ ತಳ್ತಾ ಇದ್ದ. ಇಷ್ಟೇ ಆದ್ರೆ ಏನು ಅನ್ನಬಹುದಿತ್ತು. ಒಂದಿನ ಹೆತ್ತ ಕರುಳ ಕುಡಿಯನ್ನೇ ಕೊಂದು ಹಾಕೋದಕ್ಕೆ ನೋಡಿದ್ದ. ರಿತು ಹಾಗೂ ಆಕೆಯ ಅಣ್ಣನ ಶಾಲಾ ಪುಸ್ತಕವನ್ನೆಲ್ಲ ಬೀದಿಗೆ ತಂದು ಬೆಂಕಿ ಹಚ್ಚಿದ್ದ. ಅವತ್ತೇನಾದ್ರೂ ಪಕ್ಕದ ಮನೆಯ ಆಂಟಿಯೊಬ್ರು ಬರದೇ ಇದ್ದಿದ್ರೆ ತನ್ನಿಬ್ರು ಮಕ್ಕಳನ್ನೇ ಕೊಂದು ಹಾಕ್ತಿದ್ದ. ಅವತ್ತೇ ರಿತು ತಾಯಿ ನಿರ್ಧಾರ ಮಾಡ್ತಾರೆ, ನಾನಿಲ್ಲೇ ಇದ್ರೆ ನನ್ನ ಮಕ್ಕಳನ್ನ ಬದುಕೋದಕ್ಕೆ ಬಿಡೋದಿಲ್ಲ, ಈತನಿಂದ ನನ್ನ ಮಕ್ಕಳನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ಈತನಿಂದ ದೂರ ಆಗಬೇಕು ಅಂತ ಬೆಂಗಳೂರಿಗೆ ಹೊರಟು ಬರ್ತಾರೆ. ಆತ್ಮೀಯರೇ, ರಿತು ಪಾಲಿಗೆ ತಾಯಿಯೇ ಎಲ್ಲ, ಅಪ್ಪನೂ ಅವರೇ ತಾಯಿಯೂ ಅವರೇ. ಕಂಡೋರ್ ಮನೆಯಲ್ಲಿ ಪಾತ್ರೆ ತೊಳೆದು ಮಕ್ಕಳನ್ನ ಬೆಳೆಸ್ತಿದ್ದಾರೆ. ಈಗ ಮಗಳಿಗೆ ಒಂದೊಳ್ಳೆ ಬದುಕು ಸಿಕ್ಕಿದೆ. ಇದರಿಂದ ಮೂವರ ಬದುಕು ಸಹ ಬದಲಾಗ್ತಾ ಇದೆ. ಮಗಳ ದೆಸೆಯಿಂದ ಅಣ್ಣ ಮತ್ತು ಅಮ್ಮನಿಗೆ ಒಂದೊಳ್ಳೆ ಜೀವನ ಸಿಕ್ಕಂತಾಗಿದ್ದು ತುಂಬಾನೇ ಖುಷಿಯಾಗಿದ್ದಾರೆ. ಆದ್ರೆ ನಟಿ ರಿತುಗೆ ಈಗಲೂ ಒಂದು ಆತಂಕ ಇದೆ. ಅದೇನಂದ್ರೆ ಎಲ್ಲಿ ಮತ್ತೆ ಅಪ್ಪ ಅನ್ಸ್ಕೊಂಡವನು ಬಂದ್ ಬಿಡ್ತಾನೋ, ಮತ್ತಿನ್ನೇನ್ ಮಾಡ್ತಾನೋ ಅನ್ನೋ ಭಯ ಈಗಲೂ ಕಾಡ್ತಾ ಇದೆ. ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋದವ ಇನ್ನು ಜೀವಂತವಾಗೇ ಇದ್ದಾನೆ. ಅದರಲ್ಲೂ ರಿತು ಈಗ ಸಿಕ್ಕಾಪಟ್ಟೆ ಫೇಮಸ್ ಬೇರೆ. ನೇಪಾಳದಲ್ಲೂ ಕೂಡ ಜೀ ಕನ್ನಡ ಹಾಕೊಂಡು ಸೀರಿಯಲ್ ನೋಡ್ತಾರಂತೆ. ರಿತು ಇದ್ದ ಅಕ್ಕಪಕ್ಕದ ಊರಲ್ಲೆಲ್ಲ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾಳೆ. ನಮ್ಮೂರಿನ ಹುಡುಗಿ ಭಾರತದಲ್ಲಿ ತುಂಬಾನೇ ಫೇಮಸ್ ಆಗಿದ್ದಾಳೆ. ಅಲ್ಲಿ ಬಾಲ ನಟಿಯಾಗಿದ್ದಾಳೆ ಅಂತ ಎಲ್ಲರೂ ಕೊಂಡಾಡ್ತಾರಂತೆ. ಇದು ಅವರ ತಂದೆಗೆ ಗೊತ್ತಾಗದೇ ಇರುತ್ತಾ ಹೇಳಿ? ಹೀಗಾಗಿ ಎಲ್ಲಿ ಮತ್ತೆ ಬರ್ತಾನೋ, ನಮ್ಮ ನೆಮ್ಮದಿಗೆ ಕೊಳ್ಳಿ ಇಡ್ತಾನೋ ಅನ್ನೋ ಭಯ ಇದೆ. ಆದ್ರೆ ರಿತು ಮಾತ್ರ ವಯಸ್ಸಿಗೂ ಮೀರಿದ ಧೈರ್ಯದಲ್ಲೇ ಮಾತನಾಡ್ತಾಳೆ. ನಮ್ಮ ಪಾಲಿಗೆ ನಮ್ಮ ತಾಯಿಯೇ ತಂದೆ ಮತ್ತು ತಾಯಿ ಅವರೇ ಎಲ್ಲ. ಹೀಗಾಗಿ ಯಾವುದೇ ಕಾರಣಕ್ಕೂ ನಮಗೆ ತಂದೆ ಬೇಡ. ಒಂದ್ ವೇಳೆ ಈಗೇನಾದ್ರೂ ಬಂದ್ರೆ ಗೆಟೌಟ್ ಅಂತೀನಿ ಅಂತ ಅಪ್ಪನ ಮೇಲೆ ಅದೆಂತ ಸಿಟ್ಟಿದೆ ಅನ್ನೋದನ್ನ ಹೊರ ಹಾಕಿದ್ದಾಳೆ. ಆತ್ಮೀಯರೇ, ಹಣೆ ಬರಹ ಚೆನ್ನಾಗಿದ್ರೆ ಆಗಬೇಕಾಗಿರೋದು ಆಗೇ ಆಗುತ್ತೆ ಅಂತಾರಲ್ಲ, ಇದಕ್ಕೆ ನೋಡಿ ಎಲ್ಲಿಯ ನೇಪಾಳ, ಎಲ್ಲಿಯ ಜೀ ಕನ್ನಡ. ಅದರಲ್ಲೂ ಸಹ ಕಂಡೋರ್ ಮನೆಯ ಪಾತ್ರೆ ತೊಳೆಯೋದಕ್ಕೆ ಅಂತ ಬಂದವರು ಈ ಮಟ್ಟಕ್ಕೆ ಬೆಳೀತಾರೆ ಅಂದ್ರೆ ಅದೃಷ್ಟ ಅನ್ನದೇ ಇನ್ನೇನು ಹೇಳಬೇಕು ಹೇಳಿ. ಕನ್ನಡದಲ್ಲಿರೋ ಪ್ರತಿಭೆಗಳಿಗೆ ಸರಿಯಾದ ವೇದಿಕೆ ಸಿಗ್ತಿಲ್ಲ. ಒಂದೇ ಒಂದು ಅವಕಾಶ ಸಿಕ್ಕರೆ ಸಾಕು ಅಂತ ಅದೆಷ್ಟು ಹಂಬಲಿಸ್ತಿದ್ದಾರೆ. ಅಂತಹದ್ರಲ್ಲಿ ನೇಪಾಳದ ಹುಡುಗಿ ಇಲ್ಲಿ ಈ ಮಟ್ಟಕ್ಕೆ ಬೆಳೆಯೋದು ಅಂದ್ರೆ ತಮಾಷೆ ಮಾತಲ್ಲ. ಅದು ಸಹ ಬೆನ್ನೆಲುಬಾಗಿ ಯಾರೂ ಇಲ್ಲ. ನಟನೆ ಬಗ್ಗೆ ಗಂಧಗಾಳಿಯೂ ಗೊತ್ತಿರಲಿಲ್ಲ. ಮಗಳಿಗೆ ಕನ್ನಡ ಬರ್ತಿತ್ತು ಬಿಟ್ರೆ ಅವರ ತಾಯಿಗೂ ಬರಲ್ಲ. ನಮ್ಮ ಪರಿಸ್ಥಿತಿ ಹೇಗಿದೆ, ನಾವು ಕಂಡೋರ್ ಮನೆಯಲ್ಲಿ ಪಾತ್ರೆ ತೊಳೆಯೋರು, ನಮಗಿದೆಲ್ಲ ಯಾಕೆ ಅಂತ ಅನ್ಕೊಂಡಿದ್ರೆ ಇವತ್ತು ಇಂಥ ಬದುಕೇ ಸಿಗ್ತಿರ್ಲಿಲ್ಲ. ಎಲ್ಲದಕ್ಕೂ ಅದೃಷ್ಟ ಬೇಕು ಅಂತಾರಲ್ಲ, ಇದಕ್ಕೆ ನೋಡಿ. ಆತ್ಮೀಯರೇ, ನಟಿ ರಿತು ಬಗ್ಗೆ ನಿಮಗೇನ್ ಅನ್ನಿಸ್ತು, ಅವಳ ಅಭಿನಯದ ಬಗ್ಗೆ ನೀವೇನಂತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.